ಎಲ್ರಿಗೂ ನಮಸ್ಕಾರ. ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು yarivanu cinema ಹಾಡಿನ ಮತ್ತೊಂದು ಹಾಡನ್ನು ನಿಮ್ಮ ಎದುರಿಗೆ ಹಾಡ್ತಾ ಇದ್ದೀನಿ. ಈ ಹಾಡು ಹೇಗೆ ಬಂದೈತಿ ಅಂತ ನೀವು ಕಮೆಂಟಲ್ಲಿ ಹೇಳಿ, ಹಾಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ಏ ಹೇ ಹೇ ಲಲಲ್ಲಲ ಲಲಲ್ಲಲ ಲಾ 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 ಲಲಲ್ಲಲ ಲಲಲ್ಲಲ. ರಾಗವೋ ಅನುರಾಗವೋ ಯೋಗವೋ ಶುಭಯೋಗವೋ ಬಯಸದೆ ಬಂದಿದೆ ಹರುಷವ ತಂದಿದೆ ಒಲವ ನೀಡಿದೆ ಒಲವ ನೀಡಿದೆ. ರಾಗವೋ ಅನುರಾಗವೋ ಯೋಗವೋ ಶುಭಯೋಗವೋ. ಬಿಳುಪಾದ ಮಂಜು ನೆಲವೆಲ್ಲ ತುಂಬಿ ತಂಪು ಚೆಲ್ಲಿದೆ, ಚಳಿಯಲಿ ಏನು ಹಿತವನು ಎಂದು ಈ ಸ್ನೇಹ ತಂದಿದೆ. ಭುವಿಯಲ್ಲೂ ಬೇರೆ ಹೊಸ ಲೋಕ ಕಂಡ ಭ್ರಾಂತಿ ತಂದಿದೆ, ಹಿಮದಲ್ಲಿ ಸೇರಿ ಜಾರುವ ಆಸೆ ನನ್ನನ್ನು ಕಾಡಿದೆ, ನನ್ನನ್ನು ಕಾಡಿದೆ. ರಾಗವೋ ಅನುರಾಗವೋ ಯೋಗವೋ ಶುಭಯೋಗವೋ ಬಯಸದೆ ಬಂದಿದೆ ಹರುಷವ ತಂದಿದೆ ಒಲವ ನೀಡಿದೆ ಒಲವ ನೀಡಿದೆ. ಆ ಹಾ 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 ಲಾ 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 ಲ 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 ಲ. ಸೊಗಸಾದ ನೋಟ ಹಿತವಾದ ಆಟ ಸುಖವ ತಂದಿದೆ, ಅನುದಿನ ಹೀಗೆ ನಲಿಯುವ ಆಸೆ ಎದೆಯಲ್ಲಿ ತುಂಬಿದೆ. ದಿನವೆಲ್ಲ ಕೂಡಿ ಒಂದಾಗಿ ಹಾಡೋ ಬಯಕೆ ಬಂದಿದೆ, ಜೊತೆಯಲ್ಲಿ ಜೋಡಿ ಹಕ್ಕಿಯ ಹಾಗೆ ಹಾರೋಣ ಎನಿಸಿದೆ, ಹಾರೋಣ ಎನಿಸಿದೆ. ರಾಗವೋ ಅನುರಾಗವೋ ಯೋಗವೋ ಶುಭಯೋಗವೋ ಬಯಸದೆ ಬಂದಿದೆ ಹರುಷವ ತಂದಿದೆ ಒಲವ ನೀಡಿದೆ ಒಲವ ನೀಡಿದೆ.
ನೋಡಿ, ಈ ಹಾಡು ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಡಾಕ್ಟರ್ ರಾಜ್ಕುಮಾರ್ ಅವರ ಹಾಡು, ಈ ಹಾಡು ನನಗೆ ಫೇವ್ರೆಟ್ ಸಾಂಗು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ನನಗೆ ಇಷ್ಟ ಆಗೋ ರೀತಿ ನಾನು ಹಾಡಿದ್ದೀನಿ. ಎಲ್ಲಿ ರಾಗ ತಾಳ ತಪ್ಪಿದೆಯೋ ಗೊತ್ತಿಲ್ಲ. ಈ ಹಾಡು ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.